ಓಂ ಶಾಂತಿ.
ಓಂ ಶಾಂತಿ.
ಇವತ್ತು ನಾವು ಒಂದು ಬಹಳ ವಿಶೇಷವಾದ, ಆಳವಾದ ವಿಷಯದ ಬಗ್ಗೆ ಮಾತಾಡೋಣ.
ಹ್ಮ್
ನಮ್ಮ ಕೈಯಲ್ಲಿರೋದು ಇವತ್ತಿನ ಮುರಳಿಯ ಕೆಲವು ಆಯ್ದ ಭಾಗಗಳು. ಇವತ್ತಿನ ನಮ್ಮ ಉದ್ದೇಶ ಏನಂದ್ರೆ, ಈ ಆಧ್ಯಾತ್ಮಿಕ ಚೌಕಟ್ಟಿನೊಳಗಿರುವಂಥ ಸಾರ್ವತ್ರಿಕ ಸತ್ಯಗಳನ್ನ, ಆ ಮನೋವೈಜ್ಞಾನಿಕ ಅಂಶಗಳನ್ನ ಹೊರತೆಗೆದು ಚರ್ಚೆ ಮಾಡೋದು.
ಹೌದು, ಖಂಡಿತ. ಇವತ್ತಿನ ಮುರಳಿಯ ಕೇಂದ್ರ ವಿಷಯವೇ ಸಂತುಷ್ಟತೆ.
ಹೌದು.
ಸಂತುಷ್ಟ ಮಣಿ ಆಗಿ ವಿಶ್ವದಲ್ಲಿ ಸಂತುಷ್ಟತೆಯ ಬೆಳಕನ್ನು ಹರಡಿರಿ ಅನ್ನೋದು ಇವತ್ತಿನ ಮುಖ್ಯ ಶೀರ್ಷಿಕೆ.
ಆ ಸಂತುಷ್ಟ ಮಣಿ ಅನ್ನೋ ಪದವೇ ಎಷ್ಟು ಸುಂದರವಾಗಿದೆ ಅಲ್ವಾ?
ನಿಜ.
ಮಣಿ ಅಂದ್ರೆ ಒಂದು ಅಮೂಲ್ಯ ರತ್ನ. ಅಂದ್ರೆ ಈ ಸಂತುಷ್ಟತೆ ಅನ್ನೋದು ಕೇವಲ ಒಂದು ಭಾವನೆ ಅಲ್ಲ, ಅದೊಂದು ಆಸ್ತಿ ಅಂತ ಈ ಮೂಲ ಹೇಳೋಕ್ ಹೊರಟಿದೆ.
ಹೌದು, ಅದೊಂದು ಸ್ಥಿತಿ.
ಸರಿ, ಹಾಗಾದ್ರೆ ನಮ್ಮ ಚರ್ಚೆಯನ್ನ ಇಲ್ಲಿಂದಾನೇ ಶುರು ಮಾಡೋಣ. ಸಂತುಷ್ಟ ಮಣಿ ಅಂದ್ರೆ ಯಾರು? ಇದಕ್ಕೆ ಮುರಳಿಯಲ್ಲಿ ಸಂತುಷ್ಟತೆ ಅಂದರೆ ಕೇವಲ ತೃಪ್ತಿಯಲ್ಲ, ಅದೊಂದು ಸರ್ವಪ್ರಾಪ್ತಿ ಸಂಪನ್ನ ಸ್ಥಿತಿ ಅಂತ ಹೇಳಲಾಗಿದೆ.
ಹ್ಮ್
ಈ ಮಾತು ಕೇಳೋಕೆ ಚೆನ್ನಾಗಿದೆ, ಆದ್ರೆ ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸರ್ವಪ್ರಾಪ್ತಿ ಅಂದ್ರೆ ಎಲ್ಲ ಸಿಕ್ಬಿಟ್ಟಿದೆ ಅನ್ನೋ ಭಾವನೆ ನಮ್ಮನ್ನ ಸ್ವಲ್ಪ ನಿಷ್ಕ್ರಿಯರನ್ನಾಗಿ ಮಾಡೋಲ್ವಾ?
ಆ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಸಾಮಾನ್ಯವಾಗಿ ಲೌಕಿಕದಲ್ಲಿ ನಾವು ಪ್ರಾಪ್ತಿ ಅಂದ್ರೆ ಹೊರಗಿನ ವಸ್ತುಗಳಿಗೆ, ಪದವಿಗಳಿಗೆ, ಸಂಬಂಧಗಳಿಗೆ ಜೋಡಿಸ್ತೀವಿ.
ಹೌದು.
ಆದರೆ ಇಲ್ಲಿ ಹೇಳ್ತಿರೋ ಸರ್ವಪ್ರಾಪ್ತಿ ಆಂತರಿಕವಾದದ್ದು. ಮನೋವಿಜ್ಞಾನದಲ್ಲಿ ಹೆಡೋನಿಕ್ ಟ್ರೆಡ್ಮಿಲ್ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಓಕೆ.
ಅಂದ್ರೆ ನಾವು ಒಂದರ ಹಿಂದೆ ಒಂದು ಭೌತಿಕ ಗುರಿಗಳನ್ನ ಬೆನ್ನಟ್ತಾನೇ ಇರ್ತೀವಿ. ಅದು ಸಿಕ್ಕಾಗ ಸಿಗೋ ಖುಷಿ ಆ ಕ್ಷಣಿಕ, ಮತ್ತೆ ಹೊಸ ಆಸೆ. ನಾವು ಅದೇ ಟ್ರೆಡ್ಮಿಲ್ ಮೇಲೆ ಓಡ್ತಾನೇ ಇರ್ತೀವಿ.
ಅಂದ್ರೆ ಮುರಳಿ ಹೇಳ್ತಿರೋದು ಆ ಟ್ರೆಡ್ಮಿಲ್ನಿಂದ ಕೆಳಗೆ ಇಳಿಯೋ ದಾರಿ ಬಗ್ಗೆ.
ನಿಖರವಾಗಿ. ಸರ್ವಪ್ರಾಪ್ತಿ ಸಂಪನ್ನ ಸ್ಥಿತಿ ಅಂದ್ರೆ ಜ್ಞಾನ, ಶಾಂತಿ, ಪ್ರೀತಿ, ಶಕ್ತಿ, ಈ ಆಂತರಿಕ ಖಜಾನೆಗಳಿಂದ ಆತ್ಮ ಎಷ್ಟು ತುಂಬಿರುತ್ತೆ ಅಂದ್ರೆ ನನ್ಗಿನ್ನೇನೋ ಬೇಕು ಅನ್ನೋ ಕೊರತೆಯ ಭಾವನೆನೇ ಹುಟ್ಟೋದಿಲ್ಲ.
ಹ್ಮ್
ಇದು ಮಹತ್ವಾಕಾಂಕ್ಷೆಗೆ ವಿರೋಧಿ ಅಂತ ಅಲ್ಲ, ಬದಲಿಗೆ ನಮ್ಮ ಕೆಲಸದ ಹಿಂದಿನ ಪ್ರೇರಣೆಯನ್ನೇ ಬದಲಾಯಿಸುತ್ತೆ. ನನಗೇನೋ ಬೇಕು ಅನ್ನೋ ಹತಾಶೆಯಿಂದ ಕೆಲಸ ಮಾಡೋದಲ್ಲ, ನನ್ನಲ್ಲಿರೋದನ್ನ ಹಂಚಬೇಕು ಅನ್ನೋ ಆನಂದದಿಂದ ಮಾಡೋದು.
ಇದು ದೃಷ್ಟಿಕೋನದಲ್ಲಿ ಒಂದು ದೊಡ್ಡ ಬದಲಾವಣೆ. ಇದೇ ಭಾಗದಲ್ಲಿ ಪರಿಸ್ಥಿತಿಗಳನ್ನ ಎದುರಿಸೋ ಬಗ್ಗೆ ಒಂದು ಅದ್ಭುತ ರೂಪಕ ಇದೆ. ಸಂತುಷ್ಟ ಆತ್ಮನ ಮುಂದೆ ಮಾಯೆ ಮತ್ತು ಪ್ರಕೃತಿಯ ಸವಾಲುಗಳು ಒಂದು ಪಪೆಟ್ ಶೋ ಅಥವಾ ಗೊಂಬೆ ಆಟದಂತೆ ಕಾಣಿಸುತ್ತವೆ.
ಹೌದು, ಇದು ಸಾಕ್ಷಿ ದೃಷ್ಟ ಸ್ಥಿತಿಯನ್ನ ವಿವರಿಸುತ್ತೆ. ಅಂದ್ರೆ ಬೇರ್ಪಟ್ಟ ವೀಕ್ಷಕನ ಸ್ಥಿತಿ.
ಓಕೆ.
ಇದರರ್ಥ ಬೇಜವಾಬ್ದಾರಿಯಿಂದ ಇರೋದು ಅಂತ ಖಂಡಿತ ಅಲ್ಲ. ಈಗ ನೋಡಿ, ನಾಟಕ ನೋಡೋ ಪ್ರೇಕ್ಷಕರು ಇರ್ತಾರೆ.
ಹ್ಮ್ ಹ್ಮ್.
ವೇದಿಕೆ ಮೇಲೆ ಪಾತ್ರಗಳು ಅಳಬಹುದು, ನಗುಬಹುದು. ಆದರೆ ಪ್ರೇಕ್ಷಕರು ಅದರಲ್ಲಿ ಭಾವನಾತ್ಮಕವಾಗಿ ಸಿಕ್ಕಾಕೊಳ್ಳೋದಿಲ್ಲ. ಅವರು ಅದನ್ನ ನೋಡ್ತಾರೆ, ಅರ್ಥ ಮಾಡ್ಕೊಳ್ತಾರೆ, ಆನಂದಿಸ್ತಾರೆ.
ಅಂದ್ರೆ ಜೀವನದ ಸವಾಲುಗಳು ಬಂದಾಗ ಆ ಸಮಸ್ಯೆಯಲ್ಲೇ ಮುಳುಗಿ ಹೋಗೋ ಬದಲು ಒಂದು ಹೆಜ್ಜೆ ಹಿಂದೆ ಬಂದು, ಓಕೆ, ಇದು ನನ್ನ ಜೀವನ ಅನ್ನೋ ನಾಟಕದ ಒಂದು ದೃಶ್ಯ ಅಷ್ಟೇ ಅಂತ ನೋಡೋದು.
ಹೌದು.
ಆದ್ರೆ ಈ ಸಾಕ್ಷಿ ಸ್ಥಿತಿ ನಮ್ಮನ್ನು ಸ್ವಲ್ಪ ನಿಷ್ಕರುಣಿಗಳನ್ನಾಗಿ ಮಾಡಿಬಿಡೋ ಅಪಾಯ ಇಲ್ವಾ? ಅಂದ್ರೆ ಹತ್ತಿರದವರ ಕಷ್ಟ ನೋಡಿ ಇದು ಬರೀ ನಾಟಕ ಅಂತ ಸುಮ್ನಿದ್ಬಿಟ್ರೆ?
ಆ ಇದು ಬಹಳ ಸೂಕ್ಷ್ಮವಾದ ವ್ಯತ್ಯಾಸ. ಸಾಕ್ಷಿಯಾಗಿ ನೋಡೋದು ಅಂದ್ರೆ ಸಹಾನುಭೂತಿ ಕಳ್ಕೊಳ್ಳೋದಲ್ಲ, ಬದಲಿಗೆ ಹತಾಶೆಯಲ್ಲಿ ಮುಳುಗಿ ಹೋಗೋದ್ರಿಂದ ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋದು.
ಸರಿ.
ಒಬ್ಬ ಡಾಕ್ಟರ್ ರೋಗಿಯ ನೋವಿಗೆ ಸ್ಪಂದಿಸ್ತಾರೆ, ಆದ್ರೆ ತಾವೇ ಆ ನೋವಿಲಿ ಮುಳುಗಿದ್ರೆ ಚಿಕಿತ್ಸೆ ಕೊಡೋಕಾಗೋಲ್ಲ ಅಲ್ವಾ?
ನಿಜ.
ಹಾಗೇನೆ ಸಾಕ್ಷಿ ಸ್ಥಿತಿ ನಮಗೆ ಸ್ಪಷ್ಟತೆ, ಸ್ಥಿರತೆ ಕೊಡುತ್ತೆ. ಆಗ ನಾವು ಹೆಚ್ಚು ಎಫೆಕ್ಟಿವ್ ಆಗಿ ಸಹಾಯ ಮಾಡ್ಬೋದು.
ಈಗ ಸ್ಪಷ್ಟವಾಯ್ತು. ಮುರಳಿಯಲ್ಲಿ ಸದಾ ಅನ್ನೋ ಪದಕ್ಕೆ ಬಹಳ ಒತ್ತಿದೆ. ನಾನು ಸದಾ ಸಂತುಷ್ಟನಾಗಿದ್ದೇನೆ ಅಥವಾ ಕೆಲವೊಮ್ಮೆ ಮಾತ್ರವೇ ಅಂತ. ಕೆಲವೊಮ್ಮೆ ಸಂತುಷ್ಟವಾಗಿರೋದು ಸಹಜ, ಆದ್ರೆ ಸದಾ ಅನ್ನೋದು ಅದು ಅಸಾಧ್ಯ ಅನ್ಸುತ್ತೆ.
ಹೌದು, ಅದಕ್ಕೆ ಇದನ್ನ ಪುರುಷಾರ್ಥ ಅಂದ್ರೆ ಆತ್ಮವಿಕಾಸದ ಪ್ರಯತ್ನ ಅಂತ ಕರೆಯೋದು. ಕೆಲವೊಮ್ಮೆ ಅಂದ್ರೆ ನಮ್ಮ ಸ್ಥಿತಿ ಹೊರಗಿನ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗಿದೆ ಅಂತ.
ಹ್ಮ್.
ವಾತಾವರಣ ಚೆನ್ನಾಗಿದ್ರೆ ಖುಷಿ, ಹೆಚ್ಚು ಕಮ್ಮಿ ಆದ್ರೆ ದುಃಖ. ಆದ್ರೆ ಸದಾ ಅಂದ್ರೆ ನಮ್ಮ ಸಂತೋಷದ ಮೂಲವನ್ನ ಹೊರಗಿನಿಂದ ಒಳಗೆ ಆತ್ಮದ ನಿಜವಾದ ಗುಣಗಳಿಗೆ ಶಿಫ್ಟ್ ಮಾಡೋದು.
ಓಕೆ.
ಸೂರ್ಯನಿಗೆ ಬೆಳಕು ಕೊಡೋದು ಸಹಜ ಸ್ವಭಾವ, ಅದಕ್ಕೆ ಪ್ರಯತ್ನ ಬೇಕಿಲ್ಲ. ಹಾಗೆ ಸಂತುಷ್ಟತೆ ನಮ್ಮ ಸಹಜ ಸ್ವಭಾವ ಆಗಬೇಕು ಅನ್ನೋದಿದ್ರ ಆಶಯ.
ಸರಿ, ಈಗ ಎರಡನೇ ಭಾಗಕ್ಕೆ ಬರೋಣ. ನಾವು ಸಂತುಷ್ಟವಾಗಿರೋದೇ ಒಂದು ಸವಾಲು. ಅಂಥಾದ್ರಲ್ಲಿ ಬೇರೆಯವರನ್ನ ಸಂತುಷ್ಟಗೊಳಿಸೋದಿದೆಯಲ್ಲ, ಅದು ಇನ್ನೂ ದೊಡ್ಡ ಸವಾಲು.
ಖಂಡಿತ.
ನಮ್ಮ ಸುತ್ತ ಇರೋರ ಮಾತು, ನಡವಳಿಕೆ ನಮ್ಮ ಶಾಂತಿಯನ್ನೇ ಕೆಡಿಸ್ಬಿಡುತ್ತೆ. ಇದಕ್ಕೆ ಮುರಳಿಯಲ್ಲಿ ಏನ್ ಪರಿಹಾರ ಇದೆ?
ಇದಕ್ಕೆ ಎರಡು ಹಂತದ ಪರಿಹಾರವನ್ನ ಹೇಳಲಾಗಿದೆ. ಮೊದಲನೇದು ಮೂಲಭೂತವಾದದ್ದು, ಅದು ಶ್ರೀಮತ ಅಥವಾ ಶ್ರೇಷ್ಠಮತ.
ಹ್ಮ್, ಅಂದ್ರೆ?
ಒಂದೇ ಒಂದು ಸಾಲು, ತನ್ನನ್ನು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡು.
ಇದೊಂದು ಆಧ್ಯಾತ್ಮಿಕ ಸೂಚನೆಯ ರೀತಿ ಕೇಳಿಸುತ್ತೆ. ಇದನ್ನ ಸಾರ್ವತ್ರಿಕವಾಗಿ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ತನ್ನನ್ನು ಆತ್ಮ ಎಂದು ತಿಳಿಯ ಅನ್ನೋದನ್ನ ನಿಮ್ಮ ಮೂಲ ಸ್ವರೂಪದ ಜೊತೆ ಕನೆಕ್ಟ್ ಆಗಿರಿ ಅಂತ ಅರ್ಥೈಸ್ಕೊಳ್ಬೋದು.
ಓಕೆ.
ದಿನದ ಜಂಜಾಟದಲ್ಲಿ ನಾವು ನಮ್ಮ ಪಾತ್ರಗಳಲ್ಲಿ ಅಂದ್ರೆ ಮ್ಯಾನೇಜರ್, ತಂದೆ, ಮಗ ಹೀಗೆ ಕಳೆದು ಹೋಗ್ತೀವಿ. ಅದರಿಂದ ಒಂದು ಕ್ಷಣ ಹೊರಬಂದು ನಾನು ಶಾಂತ ಸ್ವರೂಪ ಆತ್ಮ ಅಂತ ನೆನಪಿಸ್ಕೊಳ್ಳೋದು ಒಂದ್ ರೀತಿ ರೀಸೆಟ್ ಬಟನ್ ಒತ್ತಿದ ಹಾಗೆ.
ಹ್ಮ್, ಸರಿ.
ಇನ್ನು ತಂದೆಯನ್ನ ನೆನಪು ಮಾಡು ಅಂದ್ರೆ ಶಕ್ತಿಯ ಮೂಲದ ಜೊತೆ ಸಂಪರ್ಕ ಸಾಧಿಸೋದು.
ಓ, ಅಂದ್ರೆ ನಾವು ಮೊದಲು ನಮ್ಮನ್ನ ಶಕ್ತಿಯಿಂದ ತುಂಬಿಕೊಂಡ್ರೆ ಬೇರೆಯವರ ನೆಗೆಟಿವಿಟಿ ನಮ್ಮನ್ನ ಅಷ್ಟು ಸುಲಭವಾಗಿ ಖಾಲಿ ಮಾಡೋಲ್ಲ. ತುಂಬಿದ ಕೂಡ ತುಳುಕೋದಿಲ್ಲ, ಅಲ್ವಾ?
ಅದೇ ಭಾವನೆ. ತುಂಬಿದ ಪಾತ್ರೆಯಿಂದ ಸಹಜವಾಗಿ ಹಂಚೋಕೆ ಆಗುತ್ತೆ. ಆಗ ಬೇರೆಯವರನ್ನ ಸಂತುಷ್ಟಗೊಳಿಸೋದು ಒಂದು ಕೆಲಸ ಅನ್ಸಲ್ಲ, ಅದು ನಮ್ಮ ಸಹಜ ಗುಣ ಆಗುತ್ತೆ.
ಇದು ಸೈದ್ಧಾಂತಿಕ ಮಟ್ಟದಲ್ಲಿ ಸರಿ.
ಹೌದು, ಆದರೆ ವ್ಯಾವಹಾರಿಕವಾಗಿ ಕಷ್ಟ ಇದ್ದೇ ಇರುತ್ತೆ. ಅದಕ್ಕೆ ಎರಡನೇ ಪರಿಹಾರ ಇದೆ.
ಅದೇ ಆ ಶುಭ ಭಾವನೆ, ಶುಭ ಕಾಮನೆಯ ಮಂತ್ರ. ಇದು ಹೇಗೆ ಕೆಲಸ ಮಾಡುತ್ತೆ? ಈಗ ಉದಾಹರಣೆಗೆ ಆಫೀಸ್ನಲ್ಲಿ ಒಬ್ರು ನಮ್ ಕೆಲ್ಸದಲ್ಲಿ ಪದೇ ಪದೇ ತಪ್ಪು ಹುಡುಕ್ತಾರೆ ಅಂದ್ಕೊಳ್ಳೋಣ. ಸಹಜವಾಗಿ ಸಿಟ್ಟು ಬರುತ್ತೆ.
ಆ ಕ್ಷಣದಲ್ಲಿ ಈ ಮಂತ್ರ ಬಳಸಬೇಕು. ನಮ್ಮ ಮನ್ಸಲ್ಲಿ ಇವ್ರು ಯಾಕೆ ಹೀಗೆ, ಇವರಿಗೆ ಬುದ್ಧಿ ಇಲ್ಲ ಅಂತ ಯೋಚಿಸೋ ಬದಲು ಪ್ರಜ್ಞಾಪೂರ್ವಕವಾಗಿ ಸಂಕಲ್ಪವನ್ನ ಬದಲಾಯಿಸಬೇಕು.
ಹೇಗೆ?
ಈ ಆತ್ಮಕ್ಕೂ ಒಳ್ಳೇದಾಗ್ಲಿ, ಅವರಿಗೂ ಶಾಂತಿ ಸಂತೋಷ ಸಿಗ್ಲಿ ಅಂತ ಯೋಚಿಸಬೇಕು. ಇದು ಅವರಿಗಿಂತ ಹೆಚ್ಚಾಗಿ ನಮಗಾಗಿ.
ಇದು ಕೇಳೋಕೆ ಚೆನ್ನಾಗಿದೆ, ಆದ್ರೆ ಪಾಲ್ಸೋಕೆ ಸ್ವಲ್ಪ ಕಷ್ಟ. ನಮ್ಮನ್ನ ನೋಯಿಸಿದವರಿಗೆ ಒಳ್ಳೇದನ್ನ ಬಯಸೋದು, ಇದ್ರಿಂದ ಲಾಭವಾದ್ರೂ ಏನು?
ಮೂರು ಮುಖ್ಯ ಲಾಭಗಳಿವೆ. ಒಂದು, ನಾವು ನೆಗೆಟಿವ್ ಮತ್ತು ವ್ಯರ್ಥ ಚಿಂತನೆಗಳ ಚಕ್ರದಿಂದ ಹೊರಬರ್ತೀವಿ. ನಮ್ಮ ಮೆಂಟಲ್ ಎನರ್ಜಿ ಸೇವ್ ಆಗುತ್ತೆ.
ಹ್ಮ್
ಎರಡು, ನಮ್ಮ ಭಾವನೆಗಳ ಕಂಟ್ರೋಲನ್ನು ಬೇರೆಯವರ ಕೈಗೆ ಕೊಡೋದಿಲ್ಲ. ಅವರ ನಡವಳಿಕೆ ಹೇಗೇ ಇರಲಿ, ನಮ್ಮ ಆಂತರಿಕ ಸ್ಥಿತಿಯನ್ನ ನಾವೇ ನಿರ್ಧರಿಸ್ತೀವಿ.
ಸರಿ.
ಮೂರನೇದಾಗಿ, ಇದು ನಮ್ಮನ್ನ ನ್ಯಾರ ಮತ್ತು ಬಾಬಾನ ಪ್ಯಾರ ಸ್ಥಿತಿಗೆ ತರುತ್ತೆ. ಅಂದ್ರೆ ಅವರ ನೆಗೆಟಿವಿಟಿಯಿಂದ ನಾವು ಭಾವನಾತ್ಮಕವಾಗಿ ಪ್ರತ್ಯೇಕವಾಗಿ ನಮ್ಮ ಪಾಸಿಟಿವ್ ಸ್ಥಿತಿಯಲ್ಲಿ ಸೇಫ್ ಆಗಿರ್ತೀವಿ. ಇದೊಂದು ರೀತಿ ಎಮೋಷನಲ್ ಶೀಲ್ಡ್ ಇದ್ದ ಹಾಗೆ.
ಓಕೆ, ಈಗ ಮುರಳಿಯ ಮೂರನೇ ಭಾಗಕ್ಕೆ ಹೋಗೋಣ. ಇದು ನಮ್ಮ ದೈನಂದಿನ ಮಾತು ವ್ಯವಹಾರದ ಬಗ್ಗೆ ಹೇಳುತ್ತೆ. ಇಲ್ಲಿ ಮಾಧುರ್ಯದ ಬಗ್ಗೆ, ಮುಖದಿಂದ ಮಾತುಗಳು ಹೂಮಳೆಯಂತೆ ಸುರಿಯಬೇಕು ಅನ್ನೋ ಸಾಲು ನನ್ನ ಗಮನ ಸೆಳೆಯಿತು.
ಇದು ಇವತ್ತಿನ ನಮ್ಮ ಕಮ್ಯುನಿಕೇಷನ್ ಸ್ಟೈಲ್ಗೆ ಒಂದು ಕನ್ನಡಿ ಹಿಡಿದ ಹಾಗೆ ಇದೆ ಅಲ್ವಾ?
ಹೌದು, ನಿಜ.
ನಮ್ಮ ಮಾತುಗಳಿವತ್ತು ಎಷ್ಟು ಕಠಿಣವಾಗಿ ಚುಚ್ಚುವ ಹಾಗೆ ಇರ್ತವೆ. ಇಲ್ಲಿ ಹೇಳ್ತಿರೋದು ಬರೀ ಸಭ್ಯವಾಗಿ ಮಾತಾಡೋದಲ್ಲ, ನಮ್ಮ ಮಾತುಗಳು ಬೇರೆಯವರಿಗೆ ಶಮನ ನೀಡಬೇಕು, ಪ್ರೋತ್ಸಾಹಿಸಬೇಕು ಅಂತ.
ಇದೇ ಭಾಗದಲ್ಲಿ ಒಂದು ಎಚ್ಚರಿಕೆಯೂ ಇದೆ.
ಹೌದು.
ಬಲವಂತದ ಅಥವಾ ಜೋರಾದ ಧ್ವನಿಯು ಕ್ರೋಧದ ಅಂಶವಾಗಿದೆ. ನಾವು ಕೆಲವೊಮ್ಮೆ ಒಳ್ಳೆ ಉದ್ದೇಶಕ್ಕೆ ಜೋರಾಗಿ ಮಾತಾಡಿದ್ದು ಅಂದ ಸಮರ್ಥನೆ ಮಾಡ್ಕೊಳ್ತೀವಿ.
ಹೌದು, ಆದ್ರೆ ಈ ಮೂಲದ ಪ್ರಕಾರ ನಾವು ಬಳಸೋ ದಾರಿಯೂ ಗುರಿಯಷ್ಟೇ ಶುದ್ಧವಾಗಿರಬೇಕು. ನೆಗೆಟಿವಿಟಿಯನ್ನ ನೆಗೆಟಿವಿಟಿಯಿಂದ ಕೊನೆ ಮಾಡೋಕ್ಕಾಗಲ್ಲ. ಮಧುರ ಮಾತು, ಮುಗುಳ್ನಗೆಯ ಮುಖ, ಮಧುರ ದೃಷ್ಟಿ ಇವೇ ನಿಜವಾದ ಸೇವಾ ಸಾಧನಗಳು ಅಂತ ಹೇಳಲಾಗಿದೆ.
ಹ್ಮ್
ಮತ್ತು ಭವಿಷ್ಯದಲ್ಲಿ ಮಾತಿನ ಸೇವೆಗಿಂತ ಚೆಹರೆ ಮತ್ತು ಚಲನ, ಅಂದ್ರೆ ನಮ್ಮ ಮುಖಭಾವ ಮತ್ತು ನಡತೆಯೇ ಹೆಚ್ಚು ಪ್ರಭಾವಶಾಲಿಯಾಗುತ್ತೆ ಅಂತಾನೂ ಒಂದು ಮುನ್ಸೂಚನೆ ಇದೆ.
ಅಂದ್ರೆ ನಮ್ಮ ವ್ಯಕ್ತಿತ್ವವೇ ಒಂದು ಸಂದೇಶ ಆಗ್ಬೇಕು ಅಂತ. ಸರಿ, ಇದೇ ಭಾಗದಲ್ಲಿ ವಿಜಯಮಾಲೆಯಲ್ಲಿ ಸ್ಥಾನ ಪಡೆಯೋ ಬಗ್ಗೆನೂ ಹೇಳಲಾಗಿದೆ. ಇದೊಂದು ರೂಪಕ ಅಲ್ವಾ?
ಹೌದು, ಇದು ತಮ್ಮ ಅತ್ಯುನ್ನತ ಸಾಮರ್ಥ್ಯವನ್ನ ತಲುಪಿದ ಆತ್ಮಗಳನ್ನ ಗೌರವಿಸೋ ಒಂದು ರೂಪಕ.
ವಿಜಯಿ ಆಗೋದು ಅಂದ್ರೆ ನಮ್ಮ ದೌರ್ಬಲ್ಯಗಳ ಮೇಲೆ, ನೆಗೆಟಿವ್ ಸಂಸ್ಕಾರಗಳ ಮೇಲೆ ವಿಜಯ ಸಾಧಿಸೋದು.
ಇದಕ್ಕೆ ದಾರಿ?
ದಾರಿಯೂ ಸರಳ, ಶ್ರೀಮತ್ದ ಮೇಲೆ ನಡೆಯೋದು, ಅಂದ್ರೆ ಶ್ರೇಷ್ಠ ನಿರ್ದೇಶನಗಳನ್ನ ಚಾಚೂ ತಪ್ಪದೆ ಪಾಲಿಸೋದು.
ಮತ್ತು ಕೊನೆಯಲ್ಲಿ ಒಂದು ರೀತಿ ತುರ್ತು ಎಚ್ಚರಿಕೆ ಇದೆ. ಮುಂದಿನ ಸಮಯ ಅಚಾನಕ್ ಮತ್ತು ನಾಜುಕ್, ಅಂದ್ರೆ ಹಠಾತ್ ಮತ್ತು ಸೂಕ್ಷ್ಮವಾಗಿರುತ್ತೆ. ಅದಕ್ಕಾಗಿ ಅಶರೀರಿ ಸ್ಥಿತಿಯ ಅಭ್ಯಾಸ ಬಹಳ ಅವಶ್ಯಕ ಅಂತ ಹೇಳಲಾಗಿದೆ. ಅಶರೀರಿ ಅಂದ್ರೆ ದೇಹರಹಿತ. ಇದರ ಪ್ರಾಕ್ಟಿಕಲ್ ಅರ್ಥ ಏನು?
ಇದು ಇಡೀ ಚರ್ಚೆಯ ಅತ್ಯಂತ ಆ, ಕಾರ್ಯರೂಪಕ್ಕೆ ತರಬೇಕಾದ ಅಂಶ ಅನ್ಸುತ್ತೆ ನನ್ಗೆ.
ಹೌದು.
ಅಶರೀರಿ ಅಂದ್ರೆ ನಾನು ಈ ದೇಹ ಅಲ್ಲ, ನಾನು ಈ ದೇಹವನ್ನ ನಡೆಸ್ತಿರುವ ಚೈತನ್ಯ ಶಕ್ತಿ, ಒಂದು ಆತ್ಮ ಅನ್ನೋ ಅನುಭವವನ್ನ ಪದೇ ಪದೇ ಮಾಡೋದು.
ಓಕೆ.
ದಿನದ ಕೆಲಸಗಳಲ್ಲಿ ನಾವು ದೇಹ ಮತ್ತು ನಮ್ಮ ದೈಹಿಕ ಗುರುತುಗಳಲ್ಲೇ ಸಂಪೂರ್ಣ ಮುಳುಗಿರ್ತೀವಿ. ಈ ಅಭ್ಯಾಸ ಅದರಿಂದ ಒಂದು ಕ್ಷಣ ಹೊರಬರೋಕೆ ಸಹಾಯ ಮಾಡುತ್ತೆ.
ಇದಕ್ಕೊಂದು ಸುಂದರ ಉದಾಹರಣೆಯೂ ಇದೆ. ಎಷ್ಟೇ ಬ್ಯುಸಿ ಇದ್ರೂ ಬಾಯಾರಿಕೆಯಾದಾಗ ನೀರು ಕುಡಿಯೋಕೆ ಸಮಯ ಮಾಡ್ಕೊಳ್ತೀವಿ. ಹಾಗೆ ಈ ಆತ್ಮಿಕ ಸ್ಥಿತಿಯ ಅಭ್ಯಾಸ ಕೂಡ ಅನಿವಾರ್ಯ. ಆದ್ರೆ ಯಾಕೆ ಇಷ್ಟು ತುರ್ತು?
ಯಾಕಂದ್ರೆ ಮೂಲದ ಪ್ರಕಾರ ಮುಂದೆ ಬರೋ ಪರಿಸ್ಥಿತಿಗಳು ನಮ್ಮನ್ನ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಅಲುಗಾಡಿಸ್ಬೋದು.
ಹ್ಮ್
ಆ ಅನಿರೀಕ್ಷಿತ ಅಲ್ಲಾಡಿಸುವಂಥ ಸಂದರ್ಭಗಳಲ್ಲಿ ಸ್ಥಿರವಾಗಿ ಅಚಲವಾಗಿ ನಿಲ್ಲೋಕೆ ಈ ಅಭ್ಯಾಸವೇ ಆಧಾರವಾಗತ್ತೆ. ಒಂದು ಕ್ಷಣದಲ್ಲಿ ದೇಹದ ಬಂಧನದಿಂದ, ನೋವಿನಿಂದ, ಭಯದಿಂದ ಬೇರೆಯಾಗಿ ನಾನು ಶಾಂತ ಸ್ವರೂಪ ಆತ್ಮ ಅನ್ನೋ ಸ್ಥಿತಿಗೆ ಹೋಗೋ ಸಾಮರ್ಥ್ಯ ಇದ್ರೆ ನಾವು ಯಾವುದೇ ಬಿರುಗಾಳಿಯನ್ನು ಎದುರಿಸಬಹುದು.
ಇದೊಂದು ರೀತಿ ಮೆಂಟಲ್ ಎಮರ್ಜೆನ್ಸಿ ಎಕ್ಸಿಟ್.
ಹೌದು, ಪರ್ಫೆಕ್ಟ್.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯನ್ನ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನಿಜವಾದ ಸಂತುಷ್ಟತೆ ಹೊರಗಿನಿಂದ ಬರೋದಲ್ಲ, ಅದು ನಮ್ಮ ಆಂತರಿಕ ಸಮೃದ್ಧಿಯ ಪರಿಣಾಮ.
ಹೌದು.
ಸಾಕ್ಷಿ ಮನೋಭಾವನೆದಿಂದ ಜೀವನದ ನಾಟಕವನ್ನ ನೋಡೋದ್ರಿಂದ ಸ್ಥಿರವಾಗಿರಬಹುದು ಮತ್ತು ಎಲ್ಲರ ಬಗ್ಗೆ ಶುಭ ಭಾವನೆ ಇಟ್ಕೊಳ್ಳೋದು ನಮ್ಮನ್ನೇ ರಕ್ಷಿಸೋ ಕವಚ. ಕೊನೆಗೆ ನಾನು ದೇಹದಿಂದ ಭಿನ್ನವಾದ ಆತ್ಮ ಅನ್ನೋ ಅರಿವಿನ ನಿರಂತರ ಅಭ್ಯಾಸ ಭವಿಷ್ಯದ ಸವಾಲುಗಳಿಗೆ ನಮ್ಮನ್ನ ಸಿದ್ಧಗೊಳಿಸುತ್ತೆ.
ಅತ್ಯುತ್ತಮ ಸಾರಾಂಶ. ಇವತ್ತಿನ ವರದಾನ ಮತ್ತು ಸ್ಲೋಗನ್ ಕೂಡ ಇದೇ ಚಿಂತನೆಯನ್ನ ಮುಂದುವರಿಸುತ್ತೆ.
ಹೌದು.
ವರದಾನ ಹೀಗಿದೆ: ಕಂಬೈನ್ಡ್ ಸ್ವರೂಪದ ಸ್ಮೃತಿ ಮತ್ತು ಪೊಸಿಷನ್ನ ನಶೆಯ ಮೂಲಕ ಕಲ್ಪಕಲ್ಪದ ಅಧಿಕಾರಿ ಭವ.
ಇದರ ಅರ್ಥವನ್ನ ಸ್ವಲ್ಪ ಸರಳವಾಗಿ ವಿವರಿಸಬಹುದಾ?
ಖಂಡಿತ. ಕಂಬೈನ್ಡ್ ಸ್ವರೂಪ ಅಂದ್ರೆ ನಾನು ಮತ್ತು ನನ್ನ ಶಕ್ತಿಯ ಮೂಲ ಸದಾ ಜೊತೆಗಿದ್ವಿ ಅನ್ನೋ ಅರಿವು.
ಓಕೆ.
ಪೊಸಿಷನ್ ಅಂದ್ರೆ ನನ್ನ ನಿಜವಾದ ಸ್ಥಾನಮಾನ ಅತ್ಯುನ್ನತವಾದದ್ದು ಅನ್ನೋ ಸ್ವಗೌರವ. ಈ ಎರಡು ಚಿಂತನೆಗಳ ನಶೆ ಅಥವಾ ಆನಂದದಲ್ಲಿ ಇದ್ರೆ ನಾವು ಸಹಜವಾಗೇ ನಮ್ಮ ಜೀವನದ ಮೇಲೆ ಅಧಿಕಾರ ಪಡಿತೀವಿ.
ಮತ್ತು ಸ್ಲೋಗನ್, ಸ್ವಯಂನ ಸ್ವಯಂವೇ ಟೀಚರ್ ಆಗಿರಿ, ಆಗ ಸರ್ವ ಕಮ್ಜೋರಿಗಳು ಅಥವಾ ದೌರ್ಬಲ್ಯಗಳು ಸ್ವತಃ ಸಮಾಪ್ತವಾಗ್ತವೆ. ಇದು ಸ್ವಯಂ ಸುಧಾರಣೆಗೆ ಒಂದು ದೊಡ್ಡ ಪ್ರೇರಣೆ ಅಲ್ವಾ?
ಹೌದು.
ನಮ್ಮ ತಪ್ಪುಗಳನ್ನ ಬೇರೆಯವರು ಬೆಳ್ಳು ಮಾಡಿ ತೋರ್ಸೋ ಬದಲು ನಾವೇ ನಮಗೆ ಟೀಚರ್ ಆಗಿ ಪ್ರೀತಿಯಿಂದ ನಮ್ಮನ್ನ ತಿದ್ದುಕೊಂಡ್ರೆ ಆತ್ಮಗೌರವದಿಂದ ಪರಿವರ್ತನೆ ಆಗಬಹುದು.
ಹಾಗಾದ್ರೆ ಈ ಚರ್ಚೆಯನ್ನ ನಮ್ಮ ಕೇಳುಗರು ಚಿಂತಿಸೋಕೆ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಅಶರೀರಿ ಅಭ್ಯಾಸದ ಬಗ್ಗೆ ಹೇಳಿದ ಆ ತುರ್ತು ಸೂಚನೆಯನ್ನ ಗಮನದಲ್ಲಿಟ್ಟುಕೊಂಡು
ನಾವು ಇದನ್ನ ಒಂದು ಪ್ರಯೋಗದ ಹಾಗೆ ಮಾಡಬಹುದು. ದಿನದಲ್ಲಿ ಅತಿ ಸಣ್ಣ ಅಭ್ಯಾಸದಿಂದ ಮಾಡೋ ಕೆಲಸದ ಮಧ್ಯೆ, ಉದಾಹರಣೆಗೆ ಫೋನ್ ಎತ್ಕೊಳ್ಳೋ ಮೊದಲು ಅಥವಾ ಲ್ಯಾಪ್ಟಾಪ್ ಓಪನ್ ಮಾಡೋ ಮೊದಲು,
ಅಥವಾ ನೀರು ಕುಡಿಯುವಾಗ.
ಹೌದು, ಕೇವಲ ಒಂದು ಸೆಕೆಂಡ್ ನಾನು ಈ ದೇಹ ಅಲ್ಲ, ನಾನು ಚೈತನ್ಯ ಅಂತ ನೆನ್ಪಿಸ್ಕೊಳ್ಳೋಕ್ ಸಾಧ್ಯನಾ?
ಇದು ತುಂಬಾ ಆಸಕ್ತಿಕರವಾಗಿದೆ. ಆ ಒಂದು ಸೆಕೆಂಡಿನ ವಿರಾಮ, ಆ ಒಂದು ಚಿಕ್ಕ ಬೇರ್ಪಡುವಿಕೆ ನಮ್ಮ ಮುಂದಿನ ಕೆಲಸದ ಗುಣಮಟ್ಟವನ್ನ ಹೇಗೆ ಬದಲಾಯಿಸಬಹುದು? ನಮ್ಮ ದಿನದ ಒಟ್ಟಾರೆ ಮನಸ್ಥಿತಿಯ ಮೇಲೆ ಆ ಸಣ್ಣ ಸಣ್ಣ ಕ್ಷಣಗಳು ಯಾವ ರೀತಿ ಪರಿಣಾಮ ಬೀರಬಹುದು? ಇಂದಿನ ಅವ್ಯಕ್ತ ಮುರಳಿಯನ್ನ ಓದಿದಾಗ ಅದೊಂದು ಕೇವಲ ಜ್ಞಾನದ ಬಿಂದುಗಳ ಸಂಗ್ರಹ ಅಂತ ಅನಿಸ್ಲಿಲ್ಲ. ಅದೊಂದು ಸಂಪೂರ್ಣ ಅನುಭವದ ನಕ್ಷೆಯ ಹಾಗೆ ಇತ್ತು. ಹೌದು. ಅದರ ಮುಖ್ಯ ಸಾರಾಂಶವೇ ಸಂತುಷ್ಟಮಣಿ ಆಗಿರೋದು, ಅಂದ್ರೆ ಸದಾ ಸಂತೃಪ್ತಿಯ ರತ್ನವಾಗಿ ಹೊಳೆಯೋದು.
ನಿಜ. ಆ ಸ್ಥಿತಿಯಲ್ಲಿದ್ದಾಗ ಜೀವನದ ಯಾವುದೇ ಸನ್ನಿವೇಶ ಒಂಥರ ಆಟದ ಹಾಗೆ ಕಾಣಿಸುತ್ತೆ ಅಂತ ಬಾಬಾ ಹೇಳ್ತಾರೆ.
ಹೌದು.
ಮತ್ತು ಆ ಸಂತುಷ್ಟ ಮಣಿಯ ಸ್ಥಿತಿಯನ್ನ ತಲುಪಲಿಕ್ಕೆ ಬೇಕಾದ ಸಾಧನಗಳನ್ನು ಕೂಡ ಬಾಬಾವರೇ ಮುರಳಿಯ ಕೊನೆಯಲ್ಲಿ ಕೊಟ್ಟಿದ್ದಾರೆ, ಮೂರು ಖಜಾನೆಗಳ ರೂಪದಲ್ಲಿ.
ಹೌದು, ಮೂರು ಖಜಾನೆಗಳು.
ಒಂದು ಶಕ್ತಿಶಾಲಿ ವರದಾನ, ನಮ್ಮನ್ನ ನಾವೇ ತಿದ್ದುಕೊಳ್ಳೋಕೆ ಒಂದು ಸ್ಲೋಗನ್ ಮತ್ತು ನಮ್ಮ ಗುರಿಯನ್ನ ನೆನಪಿಸೋಕೆ ಒಂದು ಸೂಕ್ಷ್ಮ ಅವ್ಯಕ್ತ ಇಶಾರೆ.
ಇವು ಮೂರು ಒಂದಕ್ಕೊಂದು ಹೆಣೆದುಕೊಂಡಿದೆವಲ್ಲ?
ಖಂಡಿತವಾಗಿಯೂ.
ಸರಿ, ಹಾಗಾದ್ರೆ ಇಂದಿನ ನಮ್ಮ ಚರ್ಚೆಯಲ್ಲಿ ಈ ಮೂರು ಖಜಾನೆಗಳನ್ನ ಕೇವಲ ಅರ್ಥ ಮಾಡಿಕೊಳ್ಳೋದು ಮಾತ್ರ ಅಲ್ಲ, ಬದಲಿಗೆ ಅವುಗಳ ಆಳಕ್ಕೆ ಇಳಿದು ನಮ್ಮ ದೈನಂದಿನ ಜೀವನದಲ್ಲಿ, ಅಂದ್ರೆ ಮನೆ, ಕುಟುಂಬ ಅಥವಾ ನಮ್ಮ ಕೆಲಸದ ಜಾಗದಲ್ಲಿ,
ಹ್ಮ್ ಪ್ರಾಯೋಗಿಕವಾಗಿ.
ಹೌದು, ಪ್ರಾಯೋಗಿಕವಾಗಿ ಹೇಗೆ ಬಳಸ್ಕೊರ್ಬೋದು ಅಂತ ನೋಡೋಣ. ಮೊದಲಿಗೆ ಇಂದಿನ ವರದಾನವನ್ನೇ ತಗೊಳ್ಳೋಣ. ಕಂಬೈನ್ಡ್ ಸ್ವರೂಪದ ಸ್ಮೃತಿ ಮತ್ತು ಪೊಸಿಷನ್ನ ನಶೆಯ ಮೂಲಕ ಕಲ್ಪಕಲ್ಪದ ಅಧಿಕಾರಿ ಭವ.
ಆಹಾ.
ಇದು ಕೇಳೋಕೆ ಬಹಳ ಶಕ್ತಿಶಾಲಿಯಾಗಿದೆ.
ಹ್ಮ್
ಕಂಬೈನ್ಡ್ ಸ್ವರೂಪ ಅಂದ್ರೆ ಬಾಬಾ ಮತ್ತು ನಾನು ಜೊತೆಗಿರೋದು ಅಂತ ನಮ್ಗೆಲ್ಲ ಗೊತ್ತು. ಆದ್ರೆ ಅದರ ನಿಜವಾದ ಜೀವಂತ ಅನುಭವ ಹೇಗಿರುತ್ತೆ?
ಹ್ಮ್
ಅದು ಕೇವಲ ಒಂದು ಯೋಚನೆನಾ ಅಥವಾ ಅದಕ್ಕೂ ಮೀರಿದ್ದ?
ಖಂಡಿತವಾಗಿಯೂ ಇದು ಕೇವಲ ಒಂದು ಯೋಚನೆಯಲ್ಲ. ಯೋಚನೆಯಾಗಿದ್ರೆ ಅದರಿಂದ ಅಷ್ಟು ಶಕ್ತಿ ಸಿಗಲ್ಲ. ಇದೊಂದು ಜೀವಂತ ಅನುಭವ. ನಾನು ಮತ್ತು ನನ್ನ ಬಾಬಾ, ಇದೊಂದು ಅವಿಭಾಜ್ಯ ಜೋಡಿ ಅನ್ನೋ ನಿರಂತರ ಅರಿವು.
ಉದಾಹರಣೆಗೆ?
ಈಗ ನೋಡಿ, ನಾವು ಅಡಿಗೆ ಮಾಡುವಾಗ ಕೇವಲ ನಾನು ಅಡಿಗೆ ಮಾಡ್ತಾ ಇಲ್ಲ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಅವರ ನೆನಪಿನ ಪ್ರೀತಿಯನ್ನ ಈ ಅಡಿಗೆಗೆ ಸೇರಿಸ್ತಾ ಇದ್ದೀನಿ ಅಂತ ಭಾವಿಸದೆ ಕಂಬೈನ್ಡ್ ಸ್ವರೂಪ.
ಅದ್ಭುತ! ಆಗ ಅಡುಗೆ ಪ್ರಸಾದ ಆಗುತ್ತೆ.
ಕರೆಕ್ಟ್. ಇದು ಧ್ಯಾನದ ಕೋಣೆಗೆ ಸೀಮಿತವಾದ ಸ್ಥಿತಿಯಲ್ಲ, ಜೀವನದ ಪ್ರತಿಯೊಂದು ಕರ್ಮಕ್ಕೂ ಅನ್ವಯ ಆಗುತ್ತೆ.
ಹಾಗಾದ್ರೆ ವರದಾನದ ಎರಡನೇ ಭಾಗ, ಪೊಸಿಷನ್ನ ನಶೆ. ಈ ನಶೆ ಅನ್ನೋ ಪದ ಕೇಳಿದಾಗ ಕೆಲವೊಮ್ಮೆ ಅಹಂಕಾರದ ಭಾವನೆ ಬರ್ಬುದಲ್ವೇ?
ಹೂ ಹ್ಮ್
ನಾನು ಶ್ರೇಷ್ಠ ಆತ್ಮ ಅಂತ ಅಂದುಕೊಳ್ಳೋದು ಸೂಕ್ಷ್ಮ ಅಭಿಮಾನಕ್ಕೆ ದಾರಿ ಮಾಡಿಕೊಡಬಹುದಾ? ಇಲ್ಲಿ ಅದರ ಅರ್ಥ ಬೇರೆನಾ?
ಬಹಳ ಸೂಕ್ಷ್ಮವಾದ ಪ್ರಶ್ನೆ ಇದು. ಲೌಕಿಕದಲ್ಲಿ ನಶೆ ಅಂದ್ರೆ ಅಹಂಕಾರ ಮತ್ತು ಭೋಗಕ್ಕೆ ಸಂಬಂಧಿಸಿದ್ದು. ಆದರೆ ಇಲ್ಲಿ ಬಾಬಾ ಹೇಳೋ ನಶೆ ಅಲೌಕಿಕ, ಒಂದು ದೈವೀ ಹೆಮ್ಮೆ.
ದೈವಿ ಹೆಮ್ಮೆ.
ಹೌದು, ಇದು ನಾನು ಅನ್ನೋ ದೇಹದ ಅಹಂಕಾರ ಅಲ್ಲ. ಬದಲಿಗೆ ನಾನು ಯಾರು ಅನ್ನೋ ಆತ್ಮದ ಸ್ವಮಾನ. ನಮ್ಮ ಪೊಸಿಷನ್ ಅಥವಾ ಸ್ಥಾನ ಯಾವುದು? ನಾವು ಈ ಸಂಗಮಯುಗದ ಈಶ್ವರೀಯ ವಿದ್ಯಾರ್ಥಿಗಳು, ಇಂದು ಬ್ರಾಹ್ಮಣರು, ನಾಳೆ ದೇವತೆಗಳಾಗುವವರು.
ಹ್ಮ್ ಸೋ ಸೋಹಂ.
ಹೌದು, ಹಂಸೋ ಸೋಹಂ. ನಾವೇ ಪೂಜ್ಯರಾಗಿದ್ವಿ ಮತ್ತೆ ಆಗ್ತೀವಿ ಅನ್ನೋ ಸ್ಮೃತಿ. ಈ ನಶೆಯು ನಮ್ಮನ್ನ ಸಣ್ಣಪುಟ್ಟ ವಿಷಯಗಳಿಂದ, ವ್ಯರ್ಥ ಸಂಕಲ್ಪಗಳಿಂದ ಮೇಲೆತ್ತುತ್ತೆ.
ಓ, ಅಂದ್ರೆ ಇದು ಜವಾಬ್ದಾರಿಯುತ ನಶೆ.
ನಿಖರವಾಗಿ, ಇದು ಜವಾಬ್ದಾರಿಯುತ ನಶೆ, ಅಹಂಕಾರದ ನಶೆ ಅಲ್ಲ.
ಈಗ ಸ್ಪಷ್ಟವಾಯಿತು. ಸರಿ, ಇದನ್ನೊಂದು ಪ್ರಾಯೋಗಿಕ ಸನ್ನಿವೇಶಕ್ಕೆ ಅಳವಡಿಸೋಣ. ಉದಾಹರಣೆಗೆ ಆಫೀಸಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ ಬಂದಿದೆ, ಎಲ್ಲರೂ ತುಂಬಾ ಒತ್ತಡದಲ್ಲಿದ್ದಾರೆ, ಡೆಡ್ಲೈನ್ ಚಿಂತೆ ಬೇರೆ.
ಹ್ಮ್
ಅಂತಹ ಸಮಯದಲ್ಲಿ ಸಹಜವಾಗಿ ಈ ವರದಾನದ ಸ್ಮೃತಿ ಮರ್ತೇ ಹೋಗುತ್ತಲ್ಲ, ಆಗ ಏನ್ ಮಾಡ್ಬೇಕು?
ಖಂಡಿತ ಮರ್ತೋಗುತ್ತೆ. ಆಗಲೇ ನಾವು ಪ್ರಜ್ಞಾಪೂರ್ವಕವಾಗಿ ಇದನ್ನ ಸ್ಮೃತಿಗೆ ತರಬೇಕು. ಮೊದಲ ಹೆಜ್ಜೆ, ಆ ಒತ್ತಡದ ಕ್ಷಣದಲ್ಲಿ ಅಯ್ಯೋ ನಾನೊಬ್ಳೇ ಇದನ್ನ ಹೇಗೆ ನಿಭಾಯಿಸ್ಲಿ ಅಂತ ಯೋಚಿಸೋ ಬದಲು ತಕ್ಷಣ ಕಂಬೈನ್ಡ್ ಸ್ವರೂಪವನ್ನ ನೆನಪಿಸ್ಕೊಳ್ಬೇಕು.
ಒಂದು ನಿಮಿಷ.
ಹೌದು, ಒಂದು ನಿಮಿಷ, ನಾನು ಒಬ್ಬಂಟಿಯಲ್ಲ. ಈ ಪ್ರಾಜೆಕ್ಟ್ ಕೇವಲ ನನ್ನ ಜವಾಬ್ದಾರಿಯಲ್ಲ, ಇದು ನನ್ನ ಮತ್ತು ನನ್ನ ಬಾಬಾರ ಜವಾಬ್ದಾರಿ.
ಆಹಾ.
ಹೀಗೆ ಸಂಕಲ್ಪ ಮಾಡಿದ ತಕ್ಷಣ ಆ ಪರ್ವತದಂತಹ ಭಾರ ಒಂದು ಸಣ್ಣ ಕಲ್ಲಿನ ಹಾಗೆ ಹಗುರ ಆಗತ್ತೆ.
ನಿಜ.
ನಂತರ ಪೊಸಿಷನ್ನ ನಶೆಯನ್ನ ತರಬೇಕು. ನಾನು ಕೇವಲ ಒಬ್ಬ ಎಂಪ್ಲಾಯಿ ಅಲ್ಲ, ನಾನು ವಿಶ್ವ ಕಲ್ಯಾಣಕಾಯಿ ಆತ್ಮ. ನನ್ನ ಬುದ್ಧಿಯಲ್ಲಿ ಸ್ವಯಂ ಜ್ಞಾನಸಾಗರನಾದ ಪರಮಾತ್ಮನ ಶಕ್ತಿ ಇದೆ.
ವಾವ್! ಈ ಸ್ಮೃತಿಯು ನಮ್ಮ ಯೋಜನಾ ಕ್ರಮವನ್ನೇ ಬದಲಾಯಿಸ್ಬಿಡುತ್ತೆ.
ಖಂಡಿತ. ಆಗ ಸಮಸ್ಯೆಗೆ ಹೊಸ ಹೊಸ ಪರಿಹಾರಗಳು ಹೊಳೆಯೋಕೆ ಶುರುವಾಗುತ್ತೆ. ನಮ್ಮ ಮುಖದನ ಒತ್ತಡ ಮಾಯವಾಗಿ ಒಂದು ಸ್ಥಿರತೆ ಬರುತ್ತೆ.
ನಮ್ಮನ್ನು ನೋಡಿ ನಮ್ಮ ಸಹೋದ್ಯೋಗಿಗಳಿಗೂ ಧೈರ್ಯ ಬರಬಹುದು ಅಲ್ವಾ?
ನೂರಕ್ಕೆ ನೂರು.
ಅದ್ಭುತ! ಅಂದ್ರೆ ಕೇವಲ ನಮ್ಮ ಸ್ಥಿತಿಯನ್ನ ಬದಲಾಯಿಸೋದು ಅಲ್ಲ, ನಮ್ಮ ಸುತ್ತಲಿನ ವಾತಾವರಣವನ್ನು ಬದಲಾಯಿಸಬಹುದು.
ಈ ಕಂಬೈನ್ಡ್ ಸ್ಥಿತಿಯಲ್ಲಿ ಸದಾ ಇರೋಕೆ ನಮ್ಮನ್ನ ನಾವೇ ನಿರಂತರವಾಗಿ ಪರಿಶೀಲಿಸಿ ತಿದ್ದುಕೊಳ್ಬೇಕಾಗತ್ತೆ.
ಹೌದು, ಖಂಡಿತ.
ಬಹುಶಃ ಇಂದಿನ ಸ್ಲೋಗನ್ ಅದಕ್ಕೆ ದಾರಿ ತೋರ್ಸುತ್ತೆ ಅನ್ಸುತ್ತೆ. ಸ್ವಯಂ ನಾ ಸ್ವಯಂ ಹಿ ಟೀಚರ್ ಬನೋ ತೋ ಸರ್ವ ಕಮ್ಜೋರಿಯಾ ಸ್ವತಃ ಸಮಾಪ್ತ ಹೋ ಜಾಯೆಂಗಿ.
ಹೌದು, ಈ ಸ್ಲೋಗನ್ ವರದಾನವನ್ನ ಜೀವನದಲ್ಲಿ ಹಿಡಿದಿಡೋಕೆ ಬೇಕಾದ ವಿಧಾನವನ್ನೇ ಹೇಳುತ್ತೆ.
ನಮ್ಗೆ ನಾವೇ ಶಿಕ್ಷಕರಾಗೋದು ಅಂದ್ರೆ?
ಅಂದ್ರೆ ನಮ್ಮನ್ನ ನಾವೇ ಮೂರನೇ ವ್ಯಕ್ತಿಯಾಗಿ, ಒಬ್ಬ ಸಾಕ್ಷಿಯಾಗಿ ಗಮನಿಸೋದು. ನಮ್ಮ ಯೋಚನೆಗಳು, ಮಾತುಗಳು ಮತ್ತು ಕರ್ಮಗಳನ್ನ ಯಾವುದೇ ತೀರ್ಪು ನೀಡದೆ ಒಬ್ಬ ಪ್ರೀತಿಯ ಶಿಕ್ಷಕ ತನ್ನ ವಿದ್ಯಾರ್ಥಿಯನ್ನ ಹೇಗೆ ಗಮನಿಸ್ತಾನೋ ಹಾಗೆ ಗಮನಿಸೋದು.
ಮುರಳಿಯಲ್ಲಿ ಬಾಬಾ ಹೇಳೋ ಹಾಗೆ ಚೆಕ್ ಕರೋ ಔರ್ ಚೇಂಜ್ ಕರೋ.
ಹೌದು, ಆ ಅಭ್ಯಾಸವಿದು.
ಇದು ಕೇಳೋಕೆ ಚೆನ್ನಾಗಿದೆ, ಆದ್ರೆ ನಿಜ ಜೀವನದಲ್ಲಿ ನಮ್ಮದೇ ತಪ್ಪುಗಳನ್ನ ನೋಡ್ದಾಗ ನಿರಾಶೆ ಆಗುತ್ತಲ್ಲ?
ಹ್ಮ್ ಮುಖ್ಯವಾಗೋದು. ಆ ಶಿಕ್ಷಕನು ನಮ್ಮನ್ನ ದೂಷಿಸಲ್ಲ, ಬದಲಿಗೆ ಪ್ರಶ್ನಿಸ್ತಾನೆ.
ಓಹೋ.
ಉದಾಹರಣೆಗೆ, ಕುಟುಂಬದ ಸದಸ್ಯರೊಬ್ಬರ ಮಾತಿನಿಂದ ನಮಗೆ ಸಿಟ್ಟು ಬಂತು ಅನ್ಕೊಳ್ಳಿ. ನಂತರ ಪಶ್ಚಾತ್ತಾಪ ಪಡೋ ಬದಲು ನಮ್ಮ ಒಳಗಿನ ಶಿಕ್ಷಕನು ಹೀಗೆ ಕೇಳ್ತಾನೆ, ಸರಿ, ಇಲ್ಲೇನಾಯ್ತು? ಅವರ ಮಾತುಗಳು ಕೇವಲ ನಿಮಿತ್ತ. ನನ್ನೊಳಗಿನ ಯಾವ ಹಳೆಯ ಸಂಸ್ಕಾರ ಈ ಕೋಪಕ್ಕೆ ಕಾರಣ ಆಯಿತು?
ಆಹಾ, ನಾನು ಆ ಸಮಯದಲ್ಲಿ ಶಾಂತವಾಗಿರೋಕೆ ಏನ್ ಮಾಡ್ಬಹುದಿತ್ತು?
ಕರೆಕ್ಟ್. ಈ ರೀತಿಯ ಆತ್ಮಾವಲೋಕನದಿಂದ ನಾವು ಸಮಸ್ಯೆಯ ಮೂಲಕ್ಕೆ ಹೋಗ್ತೀವಿ.
ಆಗ ನಾವು ಬೇರೆಯವರನ್ನ ದೂಷಿಸೋದನ್ನ ನಿಲ್ಲಿಸ್ತೀವಿ.
ಹೌದು, ನಮ್ಮ ಪರಿವರ್ತನೆಯ ಜವಾಬ್ದಾರಿಯನ್ನ ನಾವೇ ತಗೊಳ್ತೀವಿ. ಆಗ ದೌರ್ಬಲ್ಯಗಳು ಶಕ್ತಿಹೀನ ಆಗಿ ಜ್ಞಾನದ ಬೆಳಕಿನಲ್ಲಿ ತಾವಾಗೇ ಸುಟ್ಟುಹೋಗ್ತವೆ.
ಅಂದ್ರೆ ದೌರ್ಬಲ್ಯಗಳ ಜೊತೆ ಹೋರಾಡೋ ಬದಲು ಅವುಗಳ ಮೂಲವನ್ನ ಅರ್ಥ ಮಾಡ್ಕೊಂಡು ಪರಿವರ್ತಿಸೋದು.
ನಿಖರವಾಗಿ.
ನಮ್ಮನ್ನ ನಾವೇ ಹೀಗೆ ತಿದ್ದಿಕೊಳ್ಳುತ್ತಾ ಹೋದ್ರೆ ನಮ್ಮ ಹಳೆಯ ಅಭ್ಯಾಸಗಳು ಮತ್ತು ಸಂಸ್ಕಾರಗಳ ಬಂಧನಗಳು ಕಳ್ಚುತ್ತಾ ಹೋಗ್ತವೆ.
ಹ್ಮ್
ಬಹುಶಃ ಬಾಬಾರವರ ಇಂದಿನ ಇಶಾರೆ ಇದರ ಮುಂದಿನ ಹೆಜ್ಜೆಯ ಬಗ್ಗೆಯೇ ಇದೆ. ಈ ಅವ್ಯಕ್ತಿ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನಮುಕ್ತ ಸ್ಥಿತಿಯ ಅನುಭವ ಮಾಡಿ.
ಹೌದು.
ಈ ಜೀವನಮುಕ್ತ ಸ್ಥಿತಿ ಅನ್ನೋದು ಈ ಜ್ಞಾನದ ಅತ್ಯಂತ ದೊಡ್ಡ ಗುರಿ ಅಲ್ವಾ?
ಹೌದು, ಇದು ನಮ್ಮ ಅಂತಿಮ ಗುರಿ. ಜೀವನ ಮುಕ್ತಿ ಅಂದ್ರೆ ಸಂಸಾರ ಜವಾಬ್ದಾರಿಗಳನ್ನ ತ್ಯಜಿಸಿ ಎಲ್ಲೋ ದೂರ ಹೋಗೋದಲ್ಲ.
ಇಲ್ಲ ಇಲ್ಲ.
ಬದಲಾಗಿ ಎಲ್ಲದರ ಮಧ್ಯೆ ಇದ್ದು ಯಾವುದಕ್ಕೂ ಅಂಟಿಕೊಳ್ಳದೇ ಇರೋದು, ಕಮಲದ ಹೂವಿನ ಹಾಗೆ.
ಕಮಲದ ಹೂವು.
ಬಂಧನ ಅಂದ್ರೆ ಕೇವಲ ವ್ಯಕ್ತಿ ವಸ್ತುಗಳ ಮೇಲಿನ ಮೋಹ ಮಾತ್ರ ಅಲ್ಲ, ಅದು ಬಹಳ ಸೂಕ್ಷ್ಮ. ಉದಾಹರಣೆಗೆ, ನಾನು ಮಾಡಿದೆ ಅನ್ನೋ ಕರ್ತೃತ್ವದ ಭಾವನೆ, ಬೇರೆಯವರ ನಿಂದೆ ಸ್ತುತಿಗಳಿಗೆ ಮನಸ್ಸು ಅಲುಗಾಡೋದು,
ಭವಿಷ್ಯದ ಬಗ್ಗೆ ಅನಗತ್ಯ ಚಿಂತೆ.
ಹೌದು, ಗತಕಾಲದ ಘಟನೆಗಳನ್ನ ಮೆಲುಕು ಹಾಕೋದು, ಇವೆಲ್ಲವೂ ಸೂಕ್ಷ್ಮ ಬಂಧನಗಳೇ.
ನೀವ್ ಹೇಳಿದ್ದು ಸರಿ. ಜೀವನ ಮುಕ್ತ ಅಂದ್ರೆ ಜವಾಬ್ದಾರಿ ಬಿಡೋದಲ್ಲ ಅಂತ ಗೊತ್ತು. ಆದ್ರೆ ಮನೆಯಲ್ಲಿ ಮಕ್ಕಳ ಜವಾಬ್ದಾರಿ ಇದ್ದಾಗ
ಹ್ಮ್ ಬದಲಿಗೆ ಆಸಕ್ತಿಯಿಂದ ಮುಕ್ತರಾಗಿರೋದು.
ನಾವು ನಮ್ಮ ಪ್ರಜ್ಞೆಯನ್ನು ಬದಲಾಯಿಸಿಕೊಳ್ಬೇಕು. ಇವರು ನನ್ನ ಮಕ್ಕಳು ಅನ್ನೋ ಮಾಲೀಕತ್ವದ ಭಾವನೆ ಬದಲು, ಇವರು ಬಾಬಾರವರ ಮಕ್ಕಳು, ಇವರನ್ನ ಪಾಲನೆ ಮಾಡೋ ಜವಾಬ್ದಾರಿಯನ್ನ ಬಾಬಾ ನನಗೆ ಟ್ರಸ್ಟಿಯಾಗಿ ಕೊಟ್ಟಿದ್ದಾರೆ ಅಂತ ಭಾವಿಸ್ಬೇಕು.
ಬದಲು ಓ, ಟ್ರಸ್ಟಿಯಾಗಿ.
ಹೌದು. ಒಬ್ಬ ಟ್ರಸ್ಟಿ ಆಸ್ತಿಯನ್ನ ನೋಡ್ಕೊಳ್ತಾನೆ, ಆದ್ರೆ ಅದರ ಮಾಲೀಕ ತಾನಲ್ಲ ಅಂತ ಅವನಿಗೆ ಗೊತ್ತಿರುತ್ತೆ. ಈ ಭಾವನೆಯು ನಮ್ಮನ್ನ ಅನಗತ್ಯ ಚಿಂತೆ ಮತ್ತು ದುಃಖದಿಂದ ರಕ್ಷಿಸುತ್ತೆ.
ನಾವು ನಮ್ಮ ಕರ್ತವ್ಯವನ್ನ ಇನ್ನೂ ಚೆನ್ನಾಗಿ ಮಾಡ್ತೀವಿ, ಆದ್ರ ಫಲಿತಾಂಶದ ಬಂಧನದಲ್ಲಿ ಸಿಲುಕೊಳ್ಳಲ್ಲ.
ಕರೆಕ್ಟ್.
ಈ ಸ್ಥಿತಿಯನ್ನ ಅನುಭವಿಸೋಕೆ ಮುರಳಿಯಲ್ಲಿ ಯಾವುದಾದ್ರೂ ನಿರ್ದಿಷ್ಟ ಅಭ್ಯಾಸವನ್ನ ತಿಳಿಸಲಾಗಿದೆಯಾ? ನಾವು ದಿನನಿತ್ಯದಲ್ಲಿ ಏನು ಮಾಡಬಹುದು?
ಖಂಡಿತ. ಬಾಬಾ ಸ್ಪಷ್ಟ ಇಶಾರೆ ಕೊಟ್ಟಿದ್ದಾರೆ, ಸಮಯವು ಅನಿರೀಕ್ಷಿತವಾಗಿ ಬರ್ತಾ ಇದೆ, ಆದ್ದರಿಂದ ಅಶರೀರಿಯಾಗುವ ಅನುಭವ ಅತ್ಯಗತ್ಯ.
ಅಶರೀರಿ ಅಭ್ಯಾಸ.
ಹೌದು, ಈ ಅಶರೀರಿ ಅಭ್ಯಾಸವೇ ಜೀವನಮುಕ್ತ ಸ್ಥಿತಿಗೆ ಮಾಸ್ಟರ್ ಕೀಲಿಕೈ. ದಿನದಲ್ಲಿ ನಾವು ಎಷ್ಟೇ ಬ್ಯುಸಿಯಾಗಿದ್ರೂ ಆಗಾಗ ಒಂದು ಸೆಕೆಂಡ್ ಬ್ರೇಕ್ ತಗೋಬೇಕು.
ಕೇವಲ ಒಂದು ಸೆಕೆಂಡ್.
ಅಷ್ಟೇ ಸಾಕು. ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಾಗ ಟೆನ್ಷನ್ ಮಾಡ್ಕೊಳ್ಳೋ ಬದಲು ಒಂದು ಕ್ಷಣ ಕಣ್ಣು ಮುಚ್ಚಿ, ನಾನು ಈ ಶರೀರವಲ್ಲ, ನಾನು ಒಂದು ಚೈತನ್ಯ ಜ್ಯೋತಿ, ಈ ಶರೀರವನ್ನು ಚಲಾಯಿಸುತ್ತಿರುವ ಚಾಲಕ ಅಂತ ಅನುಭವ ಮಾಡಬೇಕು.
ಆಹಾ.
ಯಾವುದೋ ಮೀಟಿಂಗ್ನಲ್ಲಿ ಟೆನ್ಷನ್ ಆದಾಗ ಒಂದು ಸೆಕೆಂಡ್ ನಾನು ಸಾಕ್ಷಿ, ಇದೊಂದು ನಾಟಕದ ದೃಶ್ಯ ಅಂತ ನೋಡಬೇಕು.
ಈ ಒಂದು ಸೆಕೆಂಡಿನ ಅಭ್ಯಾಸ ನಮ್ಮನ್ನ ದೇಹ ಮತ್ತು ದೇಹದ ಪ್ರಪಂಚದ ಬಂಧನದಿಂದ ಬಿಡಿಸುತ್ತೆ.
ಹೌದು, ನಮ್ಮ ನಿಜ ಸ್ವರೂಪದಲ್ಲಿ ಸ್ಥಿತಗೊಳಿಸುತ್ತೆ. ಇದೇ ಜೀವನ ಮುಕ್ತ ಸ್ಥಿತಿಯ ಅಭ್ಯಾಸ.
ಹಾಗಾದ್ರೆ ನಾವು ಚರ್ಚಿಸಿದ ಈ ಮೂರು ವಿಷಯಗಳನ್ನ ಒಟ್ಟಿಗೆ ನೋಡಿದಾಗ ಒಂದು ಸುಂದರವಾದ ಚಿತ್ರಣ ಸಿಗುತ್ತೆ.
ಹ್ಮ್
ವರದಾನ ನಮ್ಮನ್ನ ಪರಮಾತ್ಮನ ಜೊತೆ ಜೋಡಿಸುತ್ತೆ, ಸ್ಲೋಗನ್ ನಮ್ಮನ್ನ ನಮ್ಮ ಒಳಗಿನಿಂದ ಶುದ್ಧಗೊಳಿಸುತ್ತೆ ಮತ್ತು ಇಶಾರೆ ನಮ್ಮನ್ನ ದೇಹದ ಭಾನದಿಂದ ಮುಕ್ತಗೊಳಿಸುತ್ತೆ. ಈ ಮೂರು ಸೇರಿದಾಗ ಫರಿಷ್ಠಾ ಸ್ಥಿತಿ ಸಹಜವಾಗುತ್ತಾ? ಈ ಮೂರಕ್ಕೂ ಫರಿಷ್ಠಾ ಸ್ಥಿತಿಗೂ ಇರೋ ಸಂಬಂಧ ಏನು?
ನಿಖರವಾಗಿ ನೀವು ಈ ಮೂರನ್ನ ಬಹಳ ಸುಂದರವಾಗಿ ಜೋಡಿಸಿದ್ರಿ. ಫರಿಷ್ಠ ಅಂದ್ರೆ ಬೆಳಕಿನ ಶರೀರವುಳ್ಳ, ಯಾವುದೇ ದೇಹಾಭಿಮಾನವಿಲ್ಲದ, ವೈಯಕ್ತಿಕ ಇಚ್ಛೆಗಳಿಲ್ಲದ, ಕೇವಲ ವಿಶ್ವಸೇವೆಗಾಗಿರುವ ದೇವದೂತ.
ಹೌದು.
ಈಗ ನೋಡಿ, ಈ ಮೂರು ಅಭ್ಯಾಸಗಳು ಹೇಗೆ ನಮ್ಮನ್ನ ಆ ಸ್ಥಿತಿಗೆ ಕರೆದೊಯ್ಯುತ್ತೆ ಅಂತ. ಮೊದಲನೆಯದಾಗಿ ವರದಾನದಲ್ಲಿ ಹೇಳಿದ ಕಂಬೈನ್ಡ್ ಸ್ವರೂಪದ ಅನುಭವ ನಮ್ಮ ವೈಯಕ್ತಿಕ ಇಚ್ಛೆಗಳನ್ನ ಪರಮಾತ್ಮನ ಇಚ್ಛೆಯಲ್ಲಿ ವಿಲೀನಗೊಳಿಸುತ್ತೆ.
ಮನ್ನ ಇಚ್ಛೆಯಲ್ಲ ಬಾಬಾ, ನಿನ್ನ ಇಚ್ಛೆ.
ಹೌದು, ಆ ಸಹಜ ಭಾವನೆ ಬರುತ್ತೆ. ಇದು ಫರಿಷ್ಠೆಯ ಮೊದಲ ಲಕ್ಷಣ, ತನ್ನದೆಲ್ಲವನ್ನೂ ಭಗವಂತನಿಗೆ ಸಮರ್ಪಿಸೋದು.
ಹೌದು.
ಮತ್ತು ಎರಡನೇದಾಗಿ ಸ್ಲೋಗನ್ನಲ್ಲಿ ಹೇಳಿದ ಹಾಗೆ ನಮಗೆ ನಾವೇ ಟೀಚರ್ ಆಗೋದು ನಮ್ಮೆಲ್ಲ ದೌರ್ಬಲ್ಯಗಳನ್ನ, ಸೂಕ್ಷ್ಮ ವಿಕಾರಗಳನ್ನ ಅಳಿಸಿ ಹಾಕುತ್ತೆ.
ಸರಿ, ಫರಿಷ್ಠೆಯು ಸಂಪೂರ್ಣ ನಿರ್ವಿಕಾರಿ ಪವಿತ್ರ ಸ್ವರೂಪ ಅಲ್ವಾ?
ಅವರಲ್ಲಿ ಯಾವುದೇ ನಕಾರಾತ್ಮಕತೆಯ ಲೇಷ ಮಾತ್ರವೂ ಇರೋದಿಲ್ಲ.
ಸರಿಯಾಗಿ ಹೇಳಿದ್ರಿ. ಮತ್ತು ಮೂರನೇದಾಗಿ ಇಶಾರಿಯಲ್ಲಿ ಹೇಳಿದ ಅಶರೀರಿಯಾಗುವ ಅಭ್ಯಾಸ.
ದೇಹಾಭಿಮಾನವನ್ನ ಸಂಪೂರ್ಣವಾಗಿ ಮುಗಿಸುತ್ತೆ.
ಹೌದು, ಫರಿಷ್ತೆಗೆ ತನ್ನ ಭೌತಿಕ ಶರೀರದ ಅರಿವೇ ಇರೋದಿಲ್ಲ. ಅವರು ಬೆಳಕಿನ ಶರೀರಧಾರಿಯಾಗಿರ್ತಾರೆ. ಈ ಮೂರು ಅಭ್ಯಾಸಗಳು ಪರಿಪಕ್ವವಾದಾಗ ನಾವು ತಲುಪುವ ಸಹಜ ಸ್ಥಿತಿಯೇ ಫರಿಷ್ಠಾ ಸ್ಥಿತಿ.
ಸಹಜ ಸ್ಥಿತಿ.
ಆಗ ನಮ್ಮ ನಡಿಗೆಯು ಭೂಮಿಯ ಮೇಲೆ ಇರೋದಿಲ್ಲ. ನಾವು ಹಗುರವಾಗಿ ತೇಲ್ತಾ ಇರೋ ಹಾಗೆ ಅನುಭವ ಆಗುತ್ತೆ. ನಮ್ಮ ದೃಷ್ಟಿಯಿಂದ ಎಲ್ಲರಿಗೂ ಶಾಂತಿಯ ಕಿರಣಗಳು ಹರಿಯುತ್ತೆ. ನಮ್ಮ ಮಾತಿನಲ್ಲಿ ಜ್ಞಾನದ ಮಧುರತೆ ತುಂಬಿರುತ್ತೆ.
ಬ್ರಹ್ಮಾಬಾಬಾರವರು ಇದಕ್ಕೆ ಪ್ರತ್ಯಕ್ಷ ಉದಾಹರಣೆ.
ಖಂಡಿತ. ಅವರ ಜೀವನದ ಕೊನೆಯ ದಿನಗಳಲ್ಲಿ ಅವರು ಈ ಫರಿಷ್ಠಾ ಸ್ಥಿತಿಯ ಸಂಪೂರ್ಣ ಅನುಭವವನ್ನ ಮಾಡಿ ತೋರಿಸಿದ್ರು.
ಹಾಗಾದ್ರೆ ಇಂದಿನ ಚರ್ಚೆಯಿಂದ ಸ್ಪಷ್ಟ ಆಗೋದೇನು ಅಂದ್ರೆ, ಬಾಬಾರವರು ನಮ್ಗೆ ಕೇವಲ ಓದಿ ಮರೆಯೋ ವಾಕ್ಯಗಳನ್ನ ಕೊಟ್ಟಿಲ್ಲ.
ಇಲ್ಲವೇ ಇಲ್ಲ.
ನಮ್ಮ ಅಂತಿಮ ಗುರಿ.
ಹೌದು, ಇವು ಮೂರು ದಿವ್ಯ ಕೀಲಿಕೈಗಳಿದ್ದ ಹಾಗೆ.
ಕೀಲಿ ಕೈಗರು.
ಈ ಮೂರು ಕೀಲಿಕೈಗಳನ್ನು ಬಳಸಿ ನಾವು ನಮ್ಮ ಜೀವನದ ಪ್ರತಿಯೊಂದು ಬೀಗವನ್ನ ತೆರೆಯಬಹುದು, ಪ್ರತಿಯೊಂದು ಸನ್ನಿವೇಶವನ್ನ ಒಂದು ದಿವ್ಯ ಅನುಭವವಾಗಿ ಪರಿವರ್ತಿಸಬಹುದು.
ನಮ್ಮ ಜೀವನವೇ ಒಂದು ಆಧ್ಯಾತ್ಮಿಕ ಪ್ರಯೋಗಶಾಲೆಯಾಗುತ್ತೆ.
ಮತ್ತು ನಾವು ಆಧ್ಯಾತ್ಮಿಕ ವಿಜ್ಞಾನಿಗಳಾಗ್ತೀವಿ.
ಈ ಆಳವಾದ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಚಿಂತನೆಗಾಗಿ ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣ.
ಖಂಡಿತ.
ಇಂದು ಚರ್ಚಿಸಿದ ಈ ಮೂರು ಕೀಲಿಗಳಲ್ಲಿ ವರದಾನ, ಸ್ಲೋಗನ್ ಮತ್ತು ಇಶಾರೆ, ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾವು ಯಾವ ಒಂದು ಕೀಲಿಯನ್ನ ನಮ್ಮ ದೈನಂದಿನ ಜೀವನದ ಯಾವುದಾದ್ರೂ ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಬಳಸಿ ನೋಡೋಕೆ ಸಂಕಲ್ಪ ಮಾಡೋಣ.
ಹ್ಮ್.
ಅದು ಕೋಪ ಬರೋ ಸಂದರ್ಭ ಇರ್ಬೋದು, ಚಿಂತೆಯಾಗೋ ಕ್ಷಣ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಜವಾಬ್ದಾರಿಯನ್ನ ನಿಭಾಯಿಸುವಾಗ ಇರ್ಬೋದು. ಒಮ್ಮೆ ಪ್ರಯತ್ನಿಸಿ ನೋಡೋಣ. ಓಂ ಶಾಂತಿ.